ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳಿ. ಬಂಧುಗಳೇ, ಬೀದರ್ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯ ಕಾರು ರಂಗೇರುತ್ತಾ ಇದೆ. ಚುನಾವಣೆಯ ಬಿರುಗಾಳಿ ಬೀಸತೊಡಗಿದೆ. ಅಲ್ಲಿ ಸುಂಟರಗಾಳಿ ಕೂಡ ಎದುರಾಗ್ತಾ ಇದೆ. ಯಾಕಂದ್ರೆ ಈ ಸುಂಟರಗಾಳಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮರಾಠಿಗರ ಒಂದು ಬೃಹತ್ ಸಮಾವೇಶ ಕೂಡ ಇದೇ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಏಪ್ರಿಲ್ ಹತ್ತರಂದು ಭಾಲ್ಕಿ ತಾಲೂಕಿನಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾವೇಶಕ್ಕೆ ಕನಿಷ್ಠ ಪಕ್ಷ ಅಂದರೂ ಒಂದೂವರೆ ಲಕ್ಷಕ್ಕೂ ಅಧಿಕ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಮರಾಠಿಗರು ಭಾಗವಹಿಸಿದ್ದಾರೆ ಎಂದು ಪದ್ಮಕರ್ ಪಾಟೀಲ್ ಮತ್ತು ದಿನಕರ್ ಮೋರೆ ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವೂ ನೋಡಿದೀವಿ, ಕಾಂಗ್ರೆಸ್ ಸರ್ಕಾರವೂ ನೋಡಿದೀವಿ ಮತ್ತು ಜೆ ಡಿ ಎಸ್ ಸರ್ಕಾರವೂ ನೋಡಿದೀವಿ. ಆದರೆ ನಮಗೆ ನಮ್ಮ ಸ್ಥಾನಮಾನ ಮತ್ತು ಮೀಸಲಾತಿ ಕುರಿತು ಯಾವ ಪಕ್ಷವೂ ಕೂಡ ನಿರ್ಧಾರ ನಮಗೆ ಮಾಡಲಿಲ್ಲ. ಅವರು ನಮಗೆ ಕೈ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಬೃಹತ್ ಸಮಾವೇಶ ಹಮ್ಮಿಕೊಂಡರಿಂದ ಇಬ್ಬರು ಬಿಜೆಪಿ ಮತ್ತು ಕಾಂಗ್ರೆಸ್ನ ನಾಯಕರಿಗೆ ನಡುಕ ಶುರುವಾಗಿದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪದ್ಮಾಕರ್ ಪಾಟೀಲ್ ಮತ್ತು ಡಾಕ್ಟರ್ ದಿನಕರ್ ಮೋರೆ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ.
ಆಟ್ ಸಮಸ್ಯೆ ನಮ್ಮ ಒಂದು ಕಾರ್ಯಕ್ರಮ ಇದೆ ಬಹಳ ದೊಡ್ಡದು. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನಲ್ಲಿ ನಾವು ಮನೋಜ್ ದಾದಾ ಜರಾಂಗೆ ಪಾಟೀಲ್ ಅವರ ಒಂದು ದೊಡ್ಡ ಸಭೆ ಮೋರ್ ದನ್ ಫಿಫ್ಟಿ ಥೌಸಂಡ್ ಜನ ಬರ್ಬೇಕಲ್ಲಿ ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಅವರು ಸ್ಟ್ಯಾಂಡ್ ಬಹಳ ಕ್ಲಿಯರ್ ಇದೆ. ಮನೋಜ್ ದಾದಾ ಜರಾಂಗೆ ಪಾಟೀಲ್ ನಮ್ಮ ಟೈಮ್ ಕೊಟ್ಟಿದ್ದಾರೆ. ಬಹಳಷ್ಟು ದಿವಸದಿಂದ, ಐದಾರು ತಿಂಗಳಿಂದ ನಾವು ಹೋಗ್ತಾ ಇದ್ದೇವೆ, ನಮಗೆ ಒಂದು ಟೈಮ್ ಕೊಡಿ ಅಂತ. ಅವ್ರು ಮೊನ್ನೆ ಅವರೆಲ್ಲ ವೆಸ್ಟ್ ಕಾರ್ಯಕ್ರಮದಲ್ಲಿ ಹತ್ತನೇ ತಾರೀಕು ಕೊಟ್ಟಿದ್ದಾರೆ. ಅವ್ರು ಬಹಳ ಸ್ಪಷ್ಟ ನಿರ್ದೇಶನ ಇದೆ, ನಾನು ಯಾವ ರಾಜಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡಕ್ ಬರ್ತಾ ಇಲ್ಲ, ನಾನು ಯಾರೋ ಕ್ಯಾಂಡಿಡೇಟ್ ನಿಮ್ ಸಲ ಕಂಟೆಸ್ಟ್ ಮಾಡಿ ಅಂತ ಹೇಳಕ್ ಬರ್ತಾ ಇಲ್ಲ, ಯಾರು ಪರ ಇಲ್ಲ, ಯಾರು ವಿರೋಧದಾಗಿಲ್ಲ. ನಾವು ಹೋಗಿದ್ದು ನಮ್ ಬಹಳ ಸ್ಪಷ್ಟ ಉದ್ದೇಶ ಇದೆ. ಬೀದರ್ ಜಿಲ್ಲೆಯಲ್ಲಿ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಮರಾಠ ಸಮಾಜ ಹಾಲಾತ್ ಬಹಳ ಗಂಭೀರ ಇದೆ, ಎಕಾನಮಿಕಲಿ, ಎಜುಕೇಶನಲ್ಲಿ, ಪಾಲಿಟಿಕಲಿ. ಪಾಲಿಟಿಕಲಿ ಬಿಟ್ಕೊಡಿ, ಏನೋ ಆಗ್ತದ, ಅದು ನಮ್ ಶಕ್ತಿ ಇದ್ದರೆ ನಾವು ಮಾಡ್ಕೊಳೋಣ. Nineteenth October two thousand sixteen ಅಲ್ಲಿ ಏಕ್ ಮರಾಠ ಲಾಖ್ ಮರಾಠ ಲಕ್ಷಾಂತರ ಜನ ನಾವು ಹೋರಾಟ ಮಾಡಿದ್ದೇವೆ ಬೀದರಲ್ಲಿ, ನಮಗೆ ರಿಸರ್ವೇಶನ್ಸ್ ಕೊಡಿ ಅಂತ. ಥರ್ಡ್ ಬಿಟ್ಟು ಟೂ ಎ ಆ ವ್ಯವಸ್ಥೆ ಯಾರೋ ಎಲ್ಲ ಸರ್ಕಾರ ಬಂದು ನಮಗೆ ಸಿಗ್ಲಿಲ್ಲ. ಮಹಾರಾಷ್ಟ್ರದಲ್ಲಿ ಮಹಾಸಂಖ್ಯೆ thirty four percent Maratha community ಇದ್ರು ಸಹ sixty M L A Maratha रहने के बाद ಅಲ್ಲಿ ಇನ್ನೂ ರಿಸರ್ವೇಶನ್ ಸಿಗ್ತಾ ಇಲ್ಲ ವಿದಿನ್ ಫಿಫ್ಟಿ ಪರ್ಸೆಂಟ್. ಅಲ್ಲಿ ಒ ಬಿ ಸಿ ಪಾಟೀಲ್ ಅವರು ಮೋರ್ ದನ್ ಐವತ್ತು ಲಕ್ಷ, ಫಿಫ್ಟಿ ಫಿಫ್ಟಿ ಲ್ಯಾಕ್ಸ್ ಗಿಂತ ಹೆಚ್ಚು, ಯಾವ ಒಂದ್ ಕರೋಡ್ ಅಂತ ಹೇಳ್ತಿದ್ದಾರೆ. ಅಂತ ಮಹಾ ದೊಡ್ಡ ದೊಡ್ಡ ಸಭಾಗಳನ್ನು ಮಾಡ್ತಾ ಇದ್ದಾರೆ. ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ವ್ಯಕ್ತಿ, ಎರಡು ಮನೆಗಳು, ಪತ್ರದ ಮನೆ, ಎರಡು ಮೂರು ಎಕರೆ ಜಮೀನು, ಆ ವ್ಯಕ್ತಿ ಇಡೀ ಮಹಾರಾಷ್ಟ್ರದಾಗ ರೆಕಾರ್ಡ್ ಬ್ರೇಕ್ ಡೆಲಿಗೇಷನ್ ಮಾಡ್ತಾ ಇದ್ದಾರೆ. ಯಾವ ಪೊಲಿಟಿಕಲ್ ಸಪೋರ್ಟ್ ಇಲ್ಲ. ನನ್ನ ಅನ್ಸಿದ ಮಟ್ಟಿಗೆ ಏಷ್ಯಾ ಖಂಡ ಎಲ್ಲಕ್ಕಿಂತ ದೊಡ್ಡ ಸಭೆ ಮಾಡಿದ್ರು ಅವರು. ಎಲ್ಲ ಪೊಲಿಟಿಕಲ್ ಪಕ್ಷದವರಿಗೆ ನಾರಾಜ್ ಇದ್ದಾರೆ, ಅವ್ರ ಮೇಲೆ ವಿಶ್ವಾಸ ಉಳಿದಿಲ್ಲ ನಮ್ಮ ಸಮಾಜ. ಅದಕ್ಕೆ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಾವು ಮುಂದೆ ಮಾಡಿ ನಾವು ಹೋರಾಟ ಮಾಡಬೇಕು, ನಮ್ಮ ಮಕ್ಕಳಿಗೆ ಕೆಲಸ ಸಿಗ್ಬೇಕು. ಯಾರು ಓದಿದಾರ ಆ ಮಕ್ಕಳಿಗೆ ಕೆಲಸ ಇಲ್ಲ. ನಾವು ಬೇಸಿಕಲಿ ನಮ್ ಬಿಸ್ನೆಸ್ ಅಂದ್ರೆ ನಮ್ ಅಗ್ರಿಕಲ್ಚರ್ ಬೇಸ್ ಜನ.
पढ़े लिखे हाथों को काम नहीं है, खेती के माल को हमारे दाम नहीं है। ये सबसे बड़ी हमारी समस्या है। हमारे लोग सीमा भाग में कुछ मराठी स्कूल में पढ़ते हैं, महाराष्ट्र में भाग जाते हैं नौकरी के लिए। साहजिक है, स्टेट गवर्नमेंट की भाषा कन्नड़ा सीखकर कर्नाटक में रह के के पी एस सी का प्रिपरेशन करके किस तरह से हमारे लोग अपने सत्तर साल में आपको अपने आप को समरस होना चाहिए। हमको यहाँ पर नौकरी का अधिकार मिलना चाहिए, रिजर्वेशन में मिलना चाहिए। तो ಮೊಘಲ್ ರಾಜ ಬಲ್ಲಿ, ಸಮ್ರಾಟ್ ಬಲ್ಲಿ ಜಿ ಹುಜೂರ್ ಅನ್ಕೋ ಸರ್ದಾರ್ ಇದ್ರು, ಆದಿಲ್ ಶಾಹಿದಾಗಿದ್ರು, ಎಲ್ಲ ನಿಜಾಮ್ ಶಾಹಿದಾಗ ಇವರೇ ಸರ್ದಾರ್ ಅಂತ ಕೆಲಸ ಮಾಡ್ತಿದ್ರು. ಹಾಗೆ ನಾವ್ ಇಲ್ಲಿ ಇಲ್ಲಿ ಇರ್ತಕ್ಕಂತ ಪಾಲಿಟಿಕಲಿ ನಾವೆಲ್ಲ ಸುಮ್ಮನೆ ಎಲ್ಲ ಒಂದು ಪಾರ್ಟಿ ಗುರುತಿಸಿ ಸಲ ಮಾಡ್ಕೊಂತ ಜಾ ಸರ್ ಅಂತ ಮಾಡಿ ಅವ್ರ ಪಕ್ಷದಾಗ ಕುತ್ಕೊಂಡು ಅವ್ರು ಏನ್ ಹೇಳ್ತಾರೆ, ಹೈಕಮಾಂಡ್ ಏನ್ ಹೇಳ್ತಾರೆ ನೋಡ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಸಮಾಜಕ್ಕೆ ಉದ್ಧಾರ ಮಾಡ್ತಕ್ಕಂಥ ವ್ಯವಸ್ಥೆ ಈ ಒಂದು ಪಾಲಿಟಿಕಲ್ ಸಬ್ಜೆಕ್ಟ್ ಲಿಂದ ಆಗಿಲ್ಲ ನಮ್ಗೆ. ಅದಕ್ಕೋಸ್ಕರ ಬಹಳ ದಿವಸ ನಾವು ಹೋರಾಟ ಮಾಡಿ ಮನೋಜ್ ಜರಾಂಗೆ ಪಾಟೀಲ್ ಅವರು ನಮ್ಮ ಜಿಲ್ಲೆಗೆ ಬರ್ಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಮರಗಳು, ನಮ್ಮಲ್ಲಿ ಇರ್ತಕ್ಕಂಥ ಒಂದು ಏನ್ ಇದು ಬಂದಿದೆ, ಏನಂತೀರಿ, ಆ ಶಕ್ತಿಹೀನಾಗಿದೆ ಅವ್ರು, ಮೈಗಳ್ತನ ಬಂದಿದೆ, ಅದು ದೂರ ಮಾಡ್ಬೇಕು, ಅವ್ರ ತಾವು ಸಂಬೋಧನೆ ಮಾಡ್ಬೇಕು ಸಮಾಜಕ್ಕೆ. ಯಾಕೆ ತಾವು ಮಹಾರಾಷ್ಟ್ರದಾಗ ಇಷ್ಟು ಜನ ತಾವು ಸೇರಿಸ್ತಾ ಇದ್ದೀರಾ, ಸಮಾಜಗೋಸ್ಕರ ತಾವು ಹೋರಾಟ ಮಾಡ್ತಿದ್ರ ಅಂತೆ ಮನೋಜ್ ಜರಾಂಗೆ ಪಾಟೀಲ್ ಸಾಹೇಬ್ ಕಾರ್ಯಕ್ರಮ ಸಕ್ಸಸ್ ಆಗಬೇಕು. ತಮ್ಮ ಮುಖಾಂತರ media, print media, electronics media, ಎಲ್ಲ ಮೀಡಿಯಾ ವತಿಯಿಂದ ನಮಗೆ ತಾವು ಸಹಕಾರ ಮಾಡಬೇಕು. ನೀವು ಸಹಕಾರ ಇದ್ದರೆ ನಮ್ಮ ಸಮಾಜದ ಒಂದು ಶಕ್ತಿ ಬರ್ತದೆ. ನಾವು ಮೂರನೇ ಅಂಗ ನೀವು ಏನಿದ್ದೀರಿ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ, ತಮ್ಮ ಕಳಕಳಿನ ಕೇಳಬೇಕು. ನೀವು ನಮಗೆ ಎಷ್ಟು ಪ್ರೊಟೆಕ್ಟ್ ಮಾಡ್ತೀರಾ, ತಾವು ಎಷ್ಟು ನಮ್ಗೆ ಸಹಕಾರ ಮಾಡ್ತೀರಾ, ಅದರ ಮೇಲೆ ನಮ್ಮ ಕಾರ್ಯಕ್ರಮವನ್ನು ಸಕ್ಸಸ್ ಆಗೋದು ಇಲ್ಲ ಅನ್ನೋದು ಬಿಟ್ಟಿದೆ.
ಆದ್ರೆ ಇವತ್ತಿನ ಚರ್ಚೆ ಬರೀ ಹತ್ತನೇ ತಾರೀಕದ ಕಾರ್ಯಕ್ರಮಕ್ಕೆ ಸೀಮಿತ ಮಾಡೋಣ ಅಂತ ನನ್ನ ನಿಮ್ ಕಳಕಳಿ ವಿನಂತಿ. ರಿಸರ್ವೇಶನ್ ಒಂದು ಭಾಗ ಇದೆ ಮರಾಠ ಸಮುದಾಯದ ಆ, ಪ್ರಗತಿ ಆಗ್ಲಿಕ್ಕೆ. ಅದರ ಜೊತೆನಲ್ಲಿ ಅಗ್ರಿಕಲ್ಚರ್ನಲ್ಲಿ ಆಗಲಿ, ವಿದ್ಯಾಭ್ಯಾಸನಲ್ಲಿ ಆಗಲಿ, ರಾಜನೀತಿನೂ ಆಗಲಿ, ಎಕನಾಮಿಕ್ನೂ ಆಗಲಿ, ಇದರ ಬಗ್ಗೆ ನಾವು ಚಿಂತನೆ ಮಾಡಿ ಯಾವ ರೀತಿ ಮುಂದೆ ಹೋಗ್ಬೇಕು ಅನ್ನೋದು ಅವರಿಗೆ ನಮಗೆ ಸಂಬೋಧಿತ ಮಾಡ್ತಿದ್ದಾರೆ ನಮ್ಮ ಮನೋಜ್ ಆ, ಜ- ಮನೋಜ್.
ನಾವು ಆಕ್ಚುಲಿ ಡಿಸೆಂಬರ್ ತಿಂಗಳಿಂದ ಫಸ್ಟ್ ಸರಿ ಹೋಗಿದ್ವಿ. ಅವ್ರು ಕೊಡ್ತೀನಿ ಟೈಮ್, ಸದ್ಯಕ್ಕೆ ಈಗ ಮಹಾರಾಷ್ಟ್ರದಲ್ಲಿ ಈ ರೀತಿ ನಡೀತಾ ಇದೆ ಎಲ್ಲ ಹೇಳ್ಕೊಂಡು ಈ ಕಡೀಗ ನಾವು ಮ- ಮೊನ್ನೆ ಮೊನ್ನೆ ಒಂದ್ ಎಂಟು ದಿವಸ ಮೊದ್ಲು ಹೋದ್ರು ನೀವು ಬರ್ರಿ ಮತ್ತೆ ಹೇಳ್ತೀವಿ ಅಂತಂದ್ರೆ, ಮೊನ್ನೆ ನಾವು ಹೋದಾಗ ಅವ್ರು ಟೈಮ್ ಕೊಟ್ಟರು. ಹತ್ತನೇ ತಾರೀಕಿಗೆ ಭಾಲ್ಕಿನಲ್ಲಿ ಎಲ್ಲ ಆ, ಅಲ್ಲಿ ನಾವು ಆಯೋಜಿತ ಮಾಡಿದೀವಿ, ಪರ್ಮಿಷನ್ ತಕೊಂಡಾಗಿದೆ. ತಾವು ನಿಮ್ಮ ಪತ್ರಿಕೆ ಮುಖಾಂತರ ನಮಗ ಸಹಾಯ ಮಾಡಬೇಕು. ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಮುದಾಯ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು, ಅದಕ್ಕೆ ತಾವು ಸಹಕಾರ ಮಾಡ್ಬೇಕನ್ನೋದು ನಾನು ನಮ್ಮ ಎಲ್ಲಾ ಸಮುದಾಯ ವತಿಯಿಂದ. ಯಾವ ರೀತಿ ಶಿವಾಜಿ ಮಹಾರಾಜ್ ಅಠರ ಪಗಡಿ ಜಾತಿ ತಕೊಂಡು ಸ್ವರಾಜ್ಯ ಪ್ರಸ್ಥಾಪಿತ ಮಾಡಿದ್ರು, ಅಥವಾ ಆ, ಜಗದ್ಗುರು ಬಸವಣ್ಣವರು ಎಲ್ಲರಿಗೆ ಸಿಮಿಲಾರಿಟಿ ಇರ್ಬೇಕನ್ನೋದು ಹೋರಾಟ ಮಾಡಿದ್ರು, ಅದೇ ರೀತಿ ಅವ್ರು ಏನ್ ಅಡ್ರೆಸ್ ಮಾಡ್ತಾರೆ ನೀವು ಹೇಳಿದಾಗ ಈಗಂತ ನಮ್ಮಲ್ಲಿ ಊರ್ಜಾ ಇದೆ, ಅವಾಗ ಇನ್ನೂ ಹೆಚ್ಚಿಗೆ ಬರ್ಬೋದು ಅಥವಾ ಸರಿ ಸರಿಯಾಗಿ ಊರ್ಜಾ ಬರ್ಬೋದು. ಆ ನಂತರ ಹನ್ನೆರಡನೇ ತಾರೀಕಿಗೆ ನಾವು ಮೀಟಿಂಗ್ ತಕೊಂಡು ತಾವು ಏನೇನ್ ಗುಗ್ಲೀಸ್ ಇವತ್ತು ಹಾಕಿದ್ರಿ ಅದಕ್ಕೆ ಕರೆಕ್ಟ್ ಆಗಿ ಬ್ಯಾಟಿಂಗ್ ಮಾಡಿ ನಾವು ಆನ್ಸರ್ಸ್ ಕೊಡ್ತೀವಿ ಅನ್ನೋದು ಒಂದು ಮಾತು ಹೇಳ್ತೀವಿ.